ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ i News. ಎಂದಿನಂತೆ ನಾನು ಶ್ರೀ ಆದಿತ್ಯ ಅಧಿಕಾರಿ. ಸಾವಿಗೆ ರಹದಾರಿ ಅನ್ನೋ ಶೀರ್ಷಿಕೆ ಅಡಿನಲ್ಲಿ ಒಂದು ಸುದ್ದಿಯನ್ನು ಪ್ರಸಾರ ಮಾಡಿರ್ತೀವಿ ಇವು ಕಳೆದ ತಿಂಗಳಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ಈ ಆದಿತ್ಯ ಅಧಿಕಾರಿ ಹಾಸ್ಪಿಟಲ್ ಕೆಲಸ ಮಾಡ್ತಿರೋರು ಇಲ್ಲಿಗಲ್ ಆಗಿ ಕೆಲಸ ಮಾಡ್ತಿದ್ದಾರೆ, ICU incharge ಆಗಿದ್ದಾರೆ, ಅಲ್ಲಿ ಅನಸ್ತೇಷಿಯಾ ಕೊಡ್ತಾ ಇದ್ದಾರೆ. ಫೇಲ್ ಆದವರು ಈ ಹಾಸ್ಪಿಟಲ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಯಾವುದೇ ರೀತಿಯಾದ ಅರ್ಹತೆ ಇಲ್ಲ. ಆದ್ರೂ ಕೂಡ ಈ ಹಾಸ್ಪಿಟಲ್ ವಿರುದ್ಧ ಯಾಕೆ ನೀವು ಕ್ರಮ ಕೈಗೊಳ್ತಿಲ್ಲ ಅಂತ ಅನ್ನುವಂಥದ್ದು ಒಂದು ಪ್ರಶ್ನೆಯನ್ನ ನಾವು ಮಾಡಿದ್ವಿ ಮೈಸೂರಿನ DHO ಆಗಿರುವಂತಹ, ಅಂದ್ರೆ district health officer mister Venkatesh ಅವರಿಗೆ. ಬಟ್ ವೆಂಕಟೇಶ್ ಅವರು ಇದುವರೆಗೂ ಕೂಡ ಯಾರೇ ಅಂತಲೂ ಕೂಡ ನೋಡ್ತಾ ಇಲ್ಲ, ಈ ಕಡೆ ತಿರುಗಿ ಕೂಡ ನೋಡ್ತಿಲ್ಲ. ಮೇ ಬಿ ನಾನು ಅವತ್ತೇ ಹೇಳಿದ್ವಿ, ಈತ ಎಲ್ಲೋ ಲಂಚದ ಆಸೆಗೋಸ್ಕರ ಇಂಥ ಇಲ್ಲಿಗಲ್ ಚಟುವಟಿಕೆಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದು ಈಗ ನಿಜ ಆಗ್ತಾ ಇರುವಂಥದ್ದು. ಯಾಕಂದ್ರೆ ಇಷ್ಟು ದಿನ ಆದ್ರೂ ಕೂಡ ಅವ್ರ ಮೇಲೆ ಯಾವುದೇ ರೀತಿಯಾದ ಕ್ರಿಮಿನಲ್ ಕೇಸನ್ನು ಕೂಡ ಹಾಕಿಲ್ಲ. ಆದಿತ್ಯ ಅಧಿಕಾರಿ ಹಾಸ್ಪಿಟಲ್ ಡಾಕ್ಟರ್ ಚಂದ್ರಶೇಖರ್ ಅವರು ಅನಸ್ತೇಷಿಯಾ ಸ್ಪೆಷಲಿಸ್ಟೇ ಇಲ್ಲ, ಆದ್ರೂ ಕೂಡ ನಾನು ಅನಸ್ತೇಷಿಯಾ ಸ್ಪೆಷಲಿಸ್ಟು ಅಂತ ಕೂಡ ಅವರು ಘಂಟಾಘೋಷವಾಗಿ ಅವರೇ ಒಪ್ಕೊಂಡ್ರು. ಅವ್ರ ಮೇಲೆ ಯಾವುದೇ ರೀತಿಯಾದ ಒಂದು ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ. ಇದು ಜೀವದ ಜೊತೆ ಆಟ ಆಡ್ತಿರುವಂತಹ ಕೆಲಸ. ಆದ್ರೆ ಮೈಸೂರಿನ ಆರೋಗ್ಯ ಅಧಿಕಾರಿಗಳಾಗಿರುವಂತಹ ಮಿಸ್ಟರ್ ವೆಂಕಟೇಶ್ ಅವರೇ, ನಿಮ್ಗೆ ಕಿವಿ ಕೇಳಿಸ್ತಿಲ್ವಾ, ಕಣ್ಣು ಕಾಣಿಸ್ತಿಲ್ವಾ, ಅಥವಾ ಹ್ಯಾಂಡಿಕ್ಯಾಪ್ ಆಗ್ಬಿಟ್ಟಿದ್ರ? ಇವತ್ತು ಹ್ಯಾಂಡಿಕ್ಯಾಪ್ ಅವರೇ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ. ನಿಮ್ಗೆ ಎಲ್ಲ ಅಂಗಾಂಗಗಳು ಕೂಡ ಕರೆಕ್ಟ್ ಆಗಿದ್ರು, ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲವೂ ಕೂಡ ಕರೆಕ್ಟ್ ಆಗಿದ್ರು, ಇಲ್ಲಿ ಅನ್ಯಾಯ ನಡೀತಾ ಇದೆ, ಇದು ಇಲ್ಲಿಗಲ್ ಹಾಸ್ಪಿಟಲ್ ನಡೀತಾ ಇದೆ ಅನ್ನುವಂಥದ್ದು ಹೇಳಿದ್ರು ಕೂಡ ನೀವು ಇದುವರೆಗೆ ಯಾವುದೇ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ ನಮ್ಮ ಮಾಧ್ಯಮಕ್ಕೂ ಕೂಡ ಕೊಡೋಕೆ ರೆಡಿ ಇಲ್ಲ ಅಂತಂದ್ಮೇಲೆ ನಿಜವಾಗ್ಲೂ ನೀವು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದೀರಾ ಅನ್ನೋದು ಇವತ್ತು ಲೋಕಕ್ಕೆ ಗೊತ್ತಾಗ್ತಿರುವಂಥದ್ದು. ಅದು ಪದೇ ಪದೇ ಸಾಬೀತು ಕೂಡ ಆಗ್ತಾ ಇದೆ. ಅದು ನಿಮ್ಮ ದಕ್ಷತೆ ಬಗ್ಗೆ ಪ್ರಶ್ನೆ ಆಗ್ತಿದೆ. ಅಷ್ಟೆಲ್ಲ ನೀವು ದಕ್ಷ, ಪ್ರಾಮಾಣಿಕ ಅಥವಾ ನಾನು ಕ್ಲೀನ್ ಹ್ಯಾಂಡು, ನಾನು ಲಂಚ ತಿಂದಿಲ್ಲ, ಗಲೀಜು ತಿನ್ನಲ್ಲ ಅನ್ನೋದಂದ್ರೆ ನಿಜವಾಗ್ಲೂ ಇವಾಗಲೇ ಆದಿತ್ಯ ಅಧಿಕಾರಿ ಹಾಸ್ಪಿಟಲ್ ಮೇಲೆ ಕ್ರಮ ಕೈಗೊಳ್ಳಿ. ಇದ್ರ ಬಗ್ಗೆ ರವಿ ಅನ್ನೋ RTI ಕಾರ್ಯಕರ್ತರು ಕೂಡ ಹೋರಾಟ ಮಾಡ್ತಿರ್ತಾರೆ. ಸತತವಾಗಿ 3 ವರ್ಷ ಹೋರಾಟ ಮಾಡ್ತಾರೆ. ಬಟ್ ಆ ಒಂದು ಹೋರಾಟದಲ್ಲಿ ಅವರು ಸಂಗ್ರಹಣೆ ಮಾಡಿದಂಥ ಎಷ್ಟೋ ದಾಖಲೆಗಳನ್ನು ಕೂಡ ನಿಮ್ಮ ಮುಂದೆ ಅವರು ಇಡ್ತಾರೆ. ಇವನ್ ನಾವು ಕೂಡ ಈ ಸುದ್ದಿಯನ್ನು ಪ್ರಸಾರ ಮಾಡಿರ್ತೀವಿ, ಅದು ನೀವು ಕೂಡ ನೋಡಿದ್ದೀರಾ. ಆದ್ರೂ ಯಾವ ಭಂಡ ಧೈರ್ಯದಿಂದ ವೆಂಕಟೇಶ್ ಅವರು ಹೀಗೆ ಕೂತಿದ್ದಾರೆ? ಇವತ್ತು ಇಂಥ ನಕಲಿ ಡಾಕ್ಟರ್ಗಳು ಹೆಚ್ಚಾಗೋದಕ್ಕೆ ಇಂಥ ಜಿಲ್ಲಾ ಆರೋಗ್ಯ ಅಧಿಕಾರಿಗಳೇ ಕಾರಣ. ಅದಕ್ಕೆ ನೀವೇ ಕಾರಣ ವೆಂಕಟೇಶ್ ಅವರೇ, ಇಂಥ ನಕಲಿ ಡಾಕ್ಟರ್ಗಳು ಹೆಚ್ಚಾಗೋದಕ್ಕೆ. ಇವತ್ತು ಆದಿತ್ಯ ಅಧಿಕಾರಿ ಹಾಸ್ಪಿಟಲ್ ಡಾಕ್ಟರ್ ಚಂದ್ರಶೇಖರ್ ಅವರು ಹೇಳ್ತಾರೆ, ನಾನು ಸುಮಾರು ಜನಕ್ಕೆ ಅನಸ್ತೇಷಿಯಾ ಕೊಟ್ಟಿದ್ದೀನಿ, ಅದ್ರಲ್ಲಿ ಏನ್ ತಪ್ಪು ಅಂತ ಹೇಳ್ತಾರೆ. ಸೊ ಅದೇ ನಾನು ಅನಸ್ತೇಷಿಯಾ ಕೊಡ್ಬೋದು ಅಂತ ಹೇಳ್ತಾರೆ. ನೀವೇ ಹೆಂಗೆ ಸರ್ಟಿಫಿಕೇಟ್ ಕೊಟ್ಕೊಳ್ತೀರಿ ಡಾಕ್ಟರ್ ಚಂದ್ರಶೇಖರ್ ಅವರೇ? ಇವತ್ತು ನಾವು ಡ್ರೈವಿಂಗ್ ಮಾಡ್ತಾ ಇರ್ತೀವಿ, 10 ವರ್ಷ ಕಾರ್ ಡ್ರೈವ್ ಮಾಡಿರ್ತೀವಿ, ಟ್ರಾಫಿಕ್ ಪೊಲೀಸರು ಸಿಕ್ಕಾಕೊಳ್ತಾರೆ. ಅವ್ರು ನಾವು ಹೇಳ್ತೀವ, ಎಸ್ ಸರ್ ನಾವು 10 ವರ್ಷದಿಂದ ಕಾರ್ ಓಡಿಸ್ಬಿಟ್ಟಿದ್ದೀವಿ, ಅದರಿಂದ ನಮ್ಗೆ ಹಾಕ್ಬೇಕು DL ಅಂತ. ಅವ್ರಿಗೊಂದು ಕಾನೂನು, ಇವ್ರಿಗೊಂದು ಕಾನೂನ. ಒಬ್ಬ ಮಾಸ್ಕ್ ಹಾಕಿಲ್ಲ ಅಂದ್ರೆ ಹಿಡಿತೀರಾ? ಇಷ್ಟು ದೊಡ್ಡ ವ್ಯಕ್ತಿ ಸಮಾಜಕ್ಕೆ ಮಾಸ್ಕ್ ಹಾಕಿ ಇವತ್ತು ಒಂದು ಕೆಟ್ಟ ಕೆಲಸವನ್ನ ಮಾಡ್ತಿದ್ದಾರೆ ಅಂದ್ರೆ, ಜೀವದ ಜೊತೆ ಆಟ ಆಡ್ತಿದ್ದಾರೆ ಅಂದ್ರೆ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳೇ, ನಿಮ್ಗೇನು ಅನ್ಸೋದೇ ಇಲ್ವಾ? ನಿಮ್ಗೆ ಎಷ್ಟ್ರಿ ಬೈಬೇಕು ಹಾಗಾದ್ರೆ, ಎಷ್ಟ್ರಿ ಮಾತಾಡಬೇಕು? ಜೀವಗಳು ಹೋಗ್ತಾ ಇದೆ, ಆ ಪ್ರಾಣದ ರಕ್ಷಣೆ ಕೊಡಿ ಅಂತಂದ್ರೆ ಆ ಪ್ರಾಣನ ರಕ್ಷಣೆ, ಆ ಪ್ರಾಣನ ಮತ್ತಷ್ಟು ಜೀವಗಳನ್ನ ತೆಗೆಯೋದಕ್ಕೆ ನೀವು ನಿಂತಿದ್ರಲ್ಲ. ಈ ಆದಿತ್ಯ ಅಧಿಕಾರಿ ಹಾಸ್ಪಿಟಲ್ ಬಗ್ಗೆ ನೀವೇನ್ ಕ್ರಮ ಕೈಗೊಂಡಿದ್ರಿ? ಉತ್ತರ ಕೊಡಿ. ಇವಾಗ ನಾವು ನಿಮ್ಮ ಆಫೀಸ್ಗೆ ಬಂದ್ರು ಅದಕ್ಕೆ ಸರಿಯಾಗಿ ಉತ್ತರನೇ ಕೊಡ್ತಿಲ್ಲ. ನಮ್ಮ ಲಾಯರ್ ಹತ್ರ ಬೇರೆ ಮಾತಾಡಿ ಅಂತ ಹೇಳ್ತೀವಿ. ನಿಮ್ಮ ಲಾಯರ್ಗೂ ಇದಕ್ಕೂ ಏನ್ರಿ ಸಂಬಂಧ? ನಿಮ್ಮ ಲಾಯರ್ಗೂ ಇದಕ್ಕೂ ಏನ್ ಸಂಬಂಧ? ಹೌದು, ನಿಮ್ಮ ಲಾಯರ್ ಹತ್ರ ನಾವು ಯಾಕೆ ಮಾತಾಡಬೇಕು? ಇದು ನೀವು ಅಧಿಕಾರಿ ತಾನೇ, ನೀವು ಉತ್ತರ ಕೊಡ್ಬೇಕಾಗಿರುವಂಥದ್ದು, ನಿಮ್ಮ ಲಾಯರ್ ಎಲ್ಲ ಉತ್ತರ ಕೊಡ್ಬೇಕಾಗಿರುವಂಥದ್ದು ಅಲ್ವಾ? ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳನ್ನು ಕೂಡ ನಿಮಗೆ ಎಲ್ಲವನ್ನೂ ಕೊಟ್ಟಿದ್ದೀವಿ. ಆದ್ರೂ ನೀವೇನೂ ಕ್ರಮ ಕೈಗೊಳ್ಳಿಲ್ಲ, ಒಂದು ಕಮಿಟಿನೂ ಕೂಡ ರಚನೆ ಮಾಡಿಲ್ಲ, ಈ ಒಂದು ಇಲ್ಲಿಗಲ್ ನಡೀತಾ ಇರುವಂಥ ಹಾಸ್ಪಿಟಲ್ನ ಮುಚ್ಚೋ ಕೆಲಸನೂ ಮಾಡಲಿಲ್ಲ. ಅಷ್ಟೆಲ್ಲ ಇಷ್ಟು ದಿನ ಮೋಸ ಮಾಡಿದಲ್ಲ ಈ ವ್ಯಕ್ತಿ ಮೇಲೆ ಕ್ರಿಮಿನಲ್ ಕೇಸ್ ಕೂಡ ಹಾಕಲಿಲ್ಲ ನೀವು, ಯಾಕೆ? ಇನ್ನು ಈ ನಿಟ್ಟಿನಲ್ಲಿ ಇದನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ ನಾವು. ಆಕ್ಚುಲಿ ಬರೀ ಸುದ್ದಿ ಮಾಡೋದು ಅಷ್ಟೇ ಅಲ್ಲ, ಅದನ್ನ ಅಪ್ಡೇಟ್ ಮಾಡ್ತೀವಿ, ನಿಮ್ಗೆ ಫಾಲೋ ಅಪ್ ಮಾಡ್ತೀವಿ, ಜನಗಳಿಗೆ ಅದ್ರ ಮುಂದೆ ಅದನ್ನ ತಲುಪಿಸ್ತಾ ಹೋಗ್ತೀವಿ. ಇನ್ನು ಈ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರಿನ ಕರ್ನಾಟಕ ಆಯುರ್ವೇದಿಕ್ ಯುನಾನಿ ಪ್ರಾಕ್ಟಿಷನರ್ ಬೋರ್ಡ್ನ ರಿಜಿಸ್ಟ್ರಾರ್ ಆಗಿರುವಂಥ ಮಿಸ್ಟರ್ ವೆಂಕಟರಾಮಯ್ಯನವರು ಕೂಡ ನಾವು ಮಾತಾಡಿಸ್ತೀವಿ, ಅವ್ರ ಆಫೀಸ್ಗೆ ಹೋಗ್ತೀವಿ. ಈ ಆದಿತ್ಯ ಅಧಿಕಾರಿ ಹಾಸ್ಪಿಟಲ್ ನಡೀತಾ ಇರುವಂಥ ಅವ್ರ ಚಟುವಟಿಕೆಗಳ ಬಗ್ಗೆ ನಾವು ಅವ್ರ ಹತ್ರ ಡಿಸ್ಕಸ್ ಮಾಡ್ತೀವಿ. ಸೊ ಅವರು ನಮ್ಮಲ್ಲಿ ಪ್ರಸಾರವಾದಂತಹ ಆ ನ್ಯೂಸನ್ನು ಕೂಡ ಅವರು ನೋಡಿ ಒಂದು ರಿಪ್ಲೈನು ಕೂಡ ಮಾಡ್ತಾರೆ, ರಿಯಾಕ್ಟ್ ಮಾಡ್ತಾರೆ. ಸೊ DHO Venkatesh ಅವರು ಕೂಡ ಒಂದು ಮಾತನ್ನ ಹೇಳ್ತಾರೆ, ಅವರು ಕರಪ್ಟ್ ಆಗಿಲ್ಲ ಅನ್ನೋದೇ ಆದರೆ ಒಂದು ಸಮಾಜಕ್ಕೆ ಋಣ ತೀರಿಸುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾರೆ. ನೋಡೋಣ, ಈಗ ನಾವು ಕರ್ನಾಟಕ ಆಯುರ್ವೇದಿಕ್ ಯುನಾನಿ ಪ್ರಾಕ್ಟಿಷನರ್ ಬೋರ್ಡ್ನ ರಿಜಿಸ್ಟರ್ ಆಗಿರುವಂಥ ವೆಂಕಟರಾಮಯ್ಯ ಅವರನ್ನ ಭೇಟಿ ಮಾಡ್ತಾ ಇದೀವಿ. ಆಯುರ್ವೇದಿಕ್ಕು, ಯುನಾನಿ, ಸಿದ್ಧ ಎಲ್ಲ ಮಾಡಿರೋರು ಇಂಗ್ಲೀಷ್ ಮೆಡಿಸಿನ್ಸ್ ಕೊಡಬಹುದಾ ಅಂತ?
ಇವಾಗ ಆಯುರ್ವೇದ ಓದಿ ಯುನಾನಿ ಕೊಡಂಗಿಲ್ಲ, ಯುನಾನಿ ಓದಿ ಆಯುರ್ವೇದ ಕೊಡಂಗಿಲ್ಲ, ಹೋಮಿಯೋಪತಿಕ್ ಓದಿ ಆಯುರ್ವೇದ ಕೊಡಂಗಿಲ್ಲ. ಆಯಾ ಸಿಸ್ಟಮ್ ಅಂತ ಇರುತ್ತೆ. MBBS ಓದಿ ಆಯುರ್ವೇದ ಮಾಡಂಗಿಲ್ಲ.
ಓಕೆ, ಹಾಗಾದ್ರೆ ಹಾಸ್ಪಿಟಲ್ಗಳಲ್ಲಿ ಆಯುರ್ವೇದ ಫೇಲ್ ಆಗಿರೋರ್ನು ಕೂಡ ಅಲ್ಲಿ ಸೇರಿಸ್ಕೊಂಡು ಕೆಲಸ ಮಾಡಿಸ್ತಿರ್ತಾರೆ.
ಇಲ್ಲ, ಅದು ಅಡ್ಮಿನಿಸ್ಟ್ರೇಷನ್ಸು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಬರುತ್ತೆ, ಜಿಲ್ಲಾ ಮಟ್ಟದಲ್ಲಿ ಬರುತ್ತೆ. ಅಲ್ಲಿ ಜಿಲ್ಲಾ ಆಯುಷ್ ಅಧಿಕಾರಿಗಳು ಮತ್ತೆ DHO ಅವರೆಲ್ಲ ಇರ್ತಾರೆ. ಅವರು ಅದನ್ನ ಕಠಿಣ ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ಅವರು ಏನು ಈ ಟ್ರಾನ್ಸ್ಫರ್ಗೆ ಎದುರ್ಕೊಂಡು ಅಥವಾ ಬೇರೆ ಯಾರಿಗೋ ಫ್ರಾಡ್ಗಳಿಗೆ ಎದುರ್ಕೊಂಡು ಕೆಲಸ ಮಾಡಿದ್ರೆ ಈ ತರ ಒಂದು ವ್ಯವಸ್ಥೆನ ಸರಿ ಮಾಡೋಕ್ಕಾಗೋದಿಲ್ಲ.
ಓಕೆ
ಅವರು ಧೈರ್ಯವಾಗಿ ನಿಂತ್ಕೊಂಡು ಒಂದು ಸಾರ್ವಜನಿಕವಾಗಿ ಕೆಲಸ ಮಾಡಬೇಕು.
ಓಕೆ ಸರ್, ಈಗ ಅಲ್ಲಿಂದ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಈ ಮಾಹಿತಿ ಗೊತ್ತಿದ್ರು ಕೂಡ ಯಾಕೆ ಸರ್ ಮುಂದೆ ಅವ್ರು ಏನು ಆಕ್ಷನ್ ತಗೊಳ್ಬೋದು, ಯಾಕೆ ತಗೊಂಡಿಲ್ಲ ಸರ್? ನಿಮ್ಗೇನು ಅನ್ಸುತ್ತೆ?
ಅದೇ ಅವರು ಮುಖ್ಯವಾಗಿ ಅವರೆಲ್ಲ ಫ್ರಾಡ್ಗಳೆಲ್ಲ ಒಂದು ಗುಂಪಿರ್ತಾರೆ. ಅವರು ಎತ್ತಂಗಡಿ ಮಾಡ್ತಾರೆ, ಟ್ರಾನ್ಸ್ಫರ್ ಮಾಡ್ತಾರೆ ಅಥವಾ ಕಿರುಕುಳ ಕೊಡ್ತಾರೆ ಅಂತ ಹೆದರ್ಕಂತಾರೆ. ಇಲ್ಲ ಅಂತಂದ್ರೆ ಅವರು ಇನ್ಎಫಿಷಿಯಂಟ್ ಆಗಿ ಇರ್ತಾರೆ. ಅವರು ಈ ತರ ನಕಲಿ ವೈದ್ಯರು ಬರ್ತಾರೆ, ಅವರು ಕ್ವಾಲಿಫಿಕೇಶನ್ಸ್ ಇಲ್ಲ, ಅವ್ರಿಗೆ IPC 420 case book ಮಾಡಿ ಮತ್ತೆ ಗೌರ್ಮೆಂಟ್ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ.
ಓಕೆ ಸರ್, ಇವಾಗ ಮೈಸೂರಲ್ಲಿ ಆದಿತ್ಯ ಅಧಿಕಾರಿ ಅನ್ನೋ ಹಾಸ್ಪಿಟಲ್ ಇದೆ. ಸೊ ಅಲ್ಲೂ ಕೂಡ ಫೇಲ್ ಆದಂಥ KPMM ಇದು ಆಯುರ್ವೇದಿಕ್ ಮಾಡಿರೋರು, ಯುನಾನಿ ಮಾಡಿರೋರು, ಇವ್ರನ್ನೆಲ್ಲ ಅಲ್ಲಿ ಕೆಲಸಕ್ಕೆ ಸೇರಿಸ್ಕೊಂಡು ಕೆಲಸ ಮಾಡಿಸ್ತಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಅದು ಸೇರಿಸ್ಕೊಳ್ಬೋದಾ? ಫೇಲ್ ಆದವನು ಕೂಡ ಕೆಲಸ ತಗೋಬೋದಾ ಅಂತ?
ಕ್ವಾಲಿಫಿಕೇಶನ್ಸ್ ಇಲ್ಲ ಅಂತಂದ್ರೆ ಅವನು ಅನುತ್ತೀರ್ಣ ಅಂತಂದ್ರೆ ಅವನು ಕ್ವಾಲಿಫೈಡ್ ಅಲ್ಲ. ಅವನು ಇಮಿಡಿಯೇಟ್ ಆಗಿ ಅವರು ಯಾರು ಓನರ್ ಇರ್ತಾರಲ್ಲ ಎಲ್ಲ ಡಾಕ್ಟ್ರುಗಳನ್ನು ಒಂದು ಒಳಗಡೆ ಅಟ್ ಎ ಟೈಮು ಒಂದು ಏನು 10 ಮಿನಿಟ್ಸಲ್ಲೇ ಅವ್ರನ್ನ ಒಳಗಡೆ ಹಾಕ್ಸಿ ಆಕ್ಷನ್ ತಗೋಬೋದು. ಅದಕ್ಕೆ ಇವರು ಅಧಿಕಾರಿಗಳು ಸ್ಪಂದಿಸಬೇಕು, ಸ್ಪಂದಿಸಿ ಒಂದು ಸೋಷಿಯಲ್ ಜಸ್ಟಿಸ್ ಅಂತ ಮಾಡಬೇಕು. ಓನರು ಫೇಲ್ ಆಗಿರೋರು ಕೆಲಸ ಮಾಡಿದರೆ ಓನರು ಅಷ್ಟೇ, ಅಲ್ಲಿರೋ ಡಾಕ್ಟ್ರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿರ್ತಾರಲ್ಲ ಅವ್ರ ಮೇಲೂ ಅವರು ಒಳಗಡೆ ಹೋಗ್ತಾರೆ. ಪ್ಲಸ್ ಬಿಲ್ಡಿಂಗ್ ಓನರು ಇನ್ವಾಲ್ವ್ಮೆಂಟ್ ಅಂತ ನೋಡಿದ್ರೆ ಅವರೂ ಒಳಗಡೆ ಹೋಗ್ತಾರೆ. KPM act ಪ್ರಕಾರ ಅವನು ಯಾರು ಅರ್ಹತೆ ಇಲ್ಲದೆ ಅವನು ಕ್ಲಿನಿಕ್ ಮಾಡ್ತಾನೋ ಅವನಿಗೆ 3 ವರ್ಷದವರೆಗೂ ಆಕ್ಟಲ್ಲಿ ಇದು ಜಾರಿ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಜುಲ್ಮಾನೆ ಇದೆ. ಹೌದು, KPME ಆಕ್ಟೇ ಸಾಕು. KPME act ಭಾರಿ ಸ್ಟ್ರಾಂಗ್ ಆಗಿ ಮಾಡಿದ್ದಾರೆ. ಈಸಿಯಾಗಿ ಸಿಗುವಂಥದ್ದು KPME act. ಮತ್ತೆ ಗೌರ್ಮೆಂಟ್ ಸರ್ಕ್ಯುಲರ್ ಇದೆ, 2007ನಲ್ಲಿ 17ನಲ್ಲಿ ಒಂದು ಆಕ್ಟ್ ಮಾಡಿದ್ದಾರೆ.
ಇಲ್ಲಿ ಕೇಸ್ ಬುಕ್ ಮಾಡೋರು ಯಾರು ಸರ್? ಯಾರ್ಯಾರು ಆಕ್ಷನ್ ತಗೋಬೋದು ಇಲ್ಲಿ?
ಅವರು ಕೇಸು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟ ಅಂತಂದ್ರೆ ಜಿಲ್ಲಾ ಆಯುಷ್ ಅಧಿಕಾರಿಗಳು ಮತ್ತೆ ಆ ಡಿಸ್ಟಿಕ್ ನ ಆರೋಗ್ಯಾಧಿಕಾರಿಗಳು, ಆರೋಗ್ಯಾಧಿಕಾರಿಗಳು ಅಂದ್ರೆ DHO ಬರ್ತಾರೆ. ಮತ್ತೆ ಅವರು ಸರ್ಕ್ಯುಲರ್ ಪ್ರಕಾರ SPನೂ ಅದರಲ್ಲಿ ಕಮಿಟಿನಲ್ಲಿ ಇರ್ತಾರೆ. SPಗೆ ಇವರು ಪೊಲೀಸ್ ಸ್ಟೇಷನ್ ಅವ್ರು ಏನಾದ್ರು ಕೇಸ್ ಬುಕ್ ಮಾಡಿ ಆಕ್ಷನ್ ತಗೊಳ್ಳಿ ಅಂದ್ರೆ SPಗೆ ಹೇಳ್ತಂದ್ರೆ ಇಮಿಡಿಯೇಟ್ ಆಗಿ ಒಂದೇ ಮಿನಿಟಲ್ಲಿ ಕೆಲಸ ಆಗ್ತದೆ. ಇದು SPನೇ ಸಾಕು. SP ಅಲ್ಲಿ ಸರ್ಕ್ಯುಲರ್ ಅಲ್ಲಿ SPನ ಕಮಿಟಿ ಮೆಂಬರ್ ಮಾಡಿದ್ರಿಂದ SP ಅವ್ರಿಗೆ ತಿಳಿಸಿದ್ರೆ ಆಯಾ ಪೊಲೀಸ್ ಸ್ಟೇಷನ್ ಇದಕ್ಕೆ ಸಬ್ ಇನ್ಸ್ಪೆಕ್ಟರ್ಗೆ ಡೈರೆಕ್ಷನ್ಸ್ ಇಮಿಡಿಯೇಟ್ ಆಗಿ ಕೊಡ್ತಾರೆ.
ಓಕೆ, ಇಷ್ಟು ದಿನಗಳೆಲ್ಲ ಅವ್ರಿಗೆ ಈ ಶಿಕ್ಷೆ ಆಗಬಹುದು?
ವಿತಿನ್ ಎ ಟೈಮ್ ಆಗುತ್ತೆ, 10 ಮಿನಿಟ್ಸ್ ಅಲ್ಲಿ ಆಗುತ್ತೆ. ಏನು ಎಷ್ಟು ದಿನ ಬೇಕಾಗಿಲ್ಲ. ಅವ್ನು ಎತ್ಕೊಂಡು ಹೋಗ್ಬಿಟ್ಟು ಒಳಗಡೆ ಜೈಲ್ಗೆ ಹಾಕಿ ಅವನ್ನ ಇದು ಮಾಡ್ತಾ ಅಂತಂದ್ರೆ ಅದು ಅವನಿಗೆ ಶಿಕ್ಷೆ ಆದಂಗೆ ಲೆಕ್ಕ.
ಅನಸ್ತೇಷಿಯನ ಸರ್ಟಿಫಿಕೇಟ್ ಇರುತ್ತೆ, ಅದನ್ನು ಓದಿದೆ, ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಸರ್ ಹಾಗಾದ್ರೆ?
ಯಾರೂ ಹಂಗೆ ಹೇಳಂಗಿಲ್ಲ. ನನಗೆ ಒಂದು ನಿಮಿಷದಲ್ಲಿ ನನಗೆ ಆ ಥರ ನನಗೆ ವಿಷಯ ಗೊತ್ತಾದರೆ ಅನಸ್ತೀಸಿಯಾ ಅವನು ಎಲ್ಲೇ ಇರಲಿ, ಅವನು ಅನಸ್ತೀಸಿಯಾ ಡಾಕ್ಟರ್ ಅಲ್ದೇನೆ ಅನಸ್ತೀಸಿಯಾ ಕೊಡ್ತೀನಿ, ನನಗೆ ಏನು ಎಕ್ಸ್ಪೀರಿಯನ್ಸ್ ಇದೆ ಅಂತಂದರೆ ನಾನು ಇಮಿಡಿಯೇಟಾಗಿ ನಾನೇ ಬೇಕಾದ್ರೆ ಅವನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ತೀನಿ.
ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಆದ ವೆಂಕಟೇಶ್ ಅವ್ರಿಗೆ ಏನು ಹೇಳ್ತಾರೆ ಸರ್ ಈ ನಿಟ್ಟಿನಲ್ಲಿ?
ಇಲ್ಲ, ವೆಂಕಟೇಶ್ ಅವರು ಅಲ್ಲಿ DHO ಅದೇ ಅವರು ಒಳ್ಳೆ ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಅಂತಂದರೆ ಅವರು ಸಮಾಜಕ್ಕೆ ಒಂದು ಸಮಾಜದ ಋಣ ತೀರ್ಸಕ್ಕೆ ಅಥವಾ ಡಿಪಾರ್ಟ್ಮೆಂಟು ಋಣ ತೀರ್ಸಕ್ಕೆ ಅಥವಾ ಮಿನಿಸ್ಟ್ರು ಋಣ ತೀರ್ಸಕ್ಕೆ ಸ್ವಲ್ಪ ಮಿನಿಮಮ್ ಆದರೂ ಕೆಲಸ ಮಾಡಬೇಕು.
ಎಸ್, ಇದು ಅವರು ಮಾತನಾಡಿರುವಂಥದ್ದು ವೆಂಕಟರಾಮಯ್ಯನವರು. ಹೌದು, ನೀವು ಹೇಳಿದ್ದು ಕರೆಕ್ಟು. ಇವರು ಒಬ್ಬರು ಖಡಕ್ ಅಧಿಕಾರಿ ವೆಂಕಟರಾಮಯ್ಯನವರು, ಕರ್ನಾಟಕ ಆಯುರ್ವೇದಿಕ್ ಯುನಾನಿ ಪ್ರಾಕ್ಟಿಷನರ್ ಬೋರ್ಡ್ನ ರಿಜಿಸ್ಟ್ರರು. ಇವ್ರಿಗೆ ಏನಾದ್ರು ಒಂದು ಕಂಪ್ಲೇಂಟ್ ಬಂತು ಅಂದರೆ, ಆಯುರ್ವೇದಿಕ್ ಸಂಬಂಧಪಟ್ಟಂಗೆ ಆಯುರ್ವೇದಿಕ್ ಡಾಕ್ಟರ್ಗಳು ಏನಾದರೂ ಇಂಗ್ಲೀಷ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ರೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಕಂಪ್ಲೇಂಟ್ ಬಂತು ಅಂದರೆ ವಿತಿನ್ ಮಿನಿಟಲ್ಲಿ ಇವರು ಆಕ್ಷನ್ ತಗೊಳ್ತಾರೆ. ಎಲ್ಲ ಅಧಿಕಾರಿಗಳಿಗೆ ಇವರು ಒಂದು ರೀತಿ ಮಾಡೆಲ್ ಆಗಿದ್ದಾರೆ. 420 ಕೇಸನ್ನು ಇಮಿಡಿಯೇಟ್ ಬುಕ್ ಮಾಡ್ತಾರೆ. ಅಲ್ಲಿ ಅಂತ ಎಸ್ ಪಿಗಳಿಗೆ ಕಾಲ್ ಮಾಡ್ತಾರೆ. ಎಸ್ ಹೌದು, ಇವರು ಇಲ್ಲಿಗೆಲ್ಲ ನಡೆಸ್ತಾ ಇದ್ದಾರೆ, ಈ ಕ್ಲಿನಿಕ್ನ ಸೀಸ್ ಮಾಡಿ, ಪ್ರಾಣ ಜೊತೆ ಆಟ ಆಡೋದಕ್ಕೆ ಬಿಡಬೇಡಿ ಅನ್ನೋದು. ಆದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆದಿತ್ಯ ಅಧಿಕಾರಿ ಹಾಸ್ಪಿಟಲ್, ಮೈಸೂರಿನ ಗೋಕುಲಂನಲ್ಲಿರುವಂಥ ಈ ಹಾಸ್ಪಿಟಲ್ ರಾಜಾರೋಷವಾಗಿ ನಡೀತಾ ಇದೆ. ಯಾರ ಸಪೋರ್ಟಿಂದ ಇದು ನಡೀತಾ ಇದೆ ಅಂದರೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಸಪೋರ್ಟಿಂದಲೇ ನಡೀತಾ ಇದೆ. ಅದು ಮೊದಲು ಅನುಮಾನ ಇತ್ತು, ಬಟ್ ಈಗ ನಿಜ ಆಗ್ತಿದೆ. ಯಾಕಂದ್ರೆ ಇದುವರೆಗೂ ಕೂಡ ನೀವು ಯಾವುದೇ ರೀತಿಯಾದ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು. ಇನ್ನು RTI ಕಾರ್ಯಕರ್ತರು ಇದ್ರ ಬಗ್ಗೆ ದನಿ ಎತ್ತಿದ್ರು ಕೂಡ ಅವರ ದನಿಯನ್ನ ಹುಟ್ಟಡಗಿಸೋ ಕೆಲಸವನ್ನು ಕೂಡ ನೀವು ಮಾಡ್ತೀರಾ. ಇನ್ನು ನಾವು ನಿಮ್ಮ ಆಫೀಸ್ಗೆ ಬಂದು ನಿಮ್ಮ ಪ್ರಶ್ನೆ ಮಾಡಿದ್ರು ಕೂಡ ನೀವು ಉಡಾಫೆ ಉತ್ತರವನ್ನು ಕೊಡ್ತೀರಾ, ನಮ್ಮ ಲಾಯರ್ನ ಮೀಟ್ ಮಾಡಿ ಅಂತೀರಾ. ಎಷ್ಟು ಧೈರ್ಯ ರೀ! ಅಲ್ಲ ರೀ, ಒಂದು ಜಿಲ್ಲೆ ಜಿಲ್ಲಾ ಅಧಿಕಾರಿಗಳು ನೀವು ಅದು ಹೆಂಗೆ ಸಾಧನೆ ಮಾಡಿದ್ರೆ ಇಷ್ಟು ವರ್ಷ ನೀವು ಅದು ಹೆಂಗ್ರಿ ಬಂದ್ರಿ ಈ ಕೆಲಸಕ್ಕೆ? ಯಾರಿಗೆ ಏನು ಲಂಚ ಕೊಟ್ಟು ಬಂದಿದ್ರು, ಎಷ್ಟು ಲಂಚ ತಿಂದಿರೋ ಗೊತ್ತಿಲ್ಲ, ಅವ್ರ ಋಣಕ್ಕೋಸ್ಕರ ನೀವು ಕೆಲಸ ಮಾಡ್ತಿದ್ರ ಅಂತ ಅನ್ಸುತ್ತೆ. ಅಥವಾ ಇಂಥ ನಕಲಿ ಡಾಕ್ಟರ್ಗಳಿಂದ, ಇಂಥ ಒಂದು ಭ್ರಷ್ಟಾಚಾರದಲ್ಲಿರುವಂಥ ಈ ಡಾಕ್ಟರ್ಗಳಿಂದ ಹಣ ತೆಗೆದು ಅವ್ರಿಗೇನಾದರೂ ಸಪ್ಲೈ ಮಾಡ್ತಾ ಇದ್ದಾರೆ ನೀವು ಹಣನ ಅಂತ, ನಿಮ್ಮ ಸೀಟನ್ನು ನೀವು ಉಳಿಸ್ಕೊಳ್ಳೋದಕ್ಕೆ. ರೀ, ಸ್ವಲ್ಪ ತಿನ್ನೋ ಅನ್ನಕ್ಕೆ ಒಂದು ಮರ್ಯಾದೆ ಕೊಡ್ರಿ, ಮರ್ಯಾದೆ ಕೊಡ್ರಿ. ನೀವೇನಾದರೂ ಹುಷಾರ್ ತಪ್ಪಿದ್ರೆ ಹಾಸ್ಪಿಟ್ಲ್ಗೆ ಹೋಗ್ತೀರಾ? ಇಲ್ಲ ತಾನೆ? ಹಾಸ್ಪಿಟ್ಲ್ಗೆ ಹೋದ್ರೆ ನೀವು ಸತ್ತೋಗ್ಬಿಡ್ತಾ ಇದ್ರೆ, ನೀವು ಸಾಯಿಸ್ಬಿಡ್ತಾ ಇದ್ದಾರೆ. ಅದಕ್ಕೆ ಅಲ್ವಾ ಬೇರೆ ಬೇಕಾ ಸಾಯ್ಬೋದು, ನಿಮ್ಮ ಪ್ರಾಣಕ್ಕೆ ರಕ್ಷಣೆ ಬೇಡವಾ? ಹೌದು, ನಿಮ್ಮ ಪ್ರಾಣಕ್ಕೆ ರಕ್ಷಣೆ ಬೇಕು ನಿಮಗೆ, ಅದೇ ಬೇರೆಯವ್ರಿಗೆ. ಎಸ್ ವೆಂಕಟೇಶ್ ಅವರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೈಸೂರು ಜಿಲ್ಲಾ ಆರೋಗ್ಯ ಅಧಿಕಾರಿಗಳೇ, ನೀವೇನಾದರೂ ಮಾಡಿ, ನಿಮ್ಮಲ್ಲಿ ಸಾಕಷ್ಟು ದಾಖಲೆಗಳಿದೆ, ನಮ್ಮಲ್ಲೂ ಕೂಡ ಸಾಕಷ್ಟು ದಾಖಲೆಗಳಿದೆ, ಅದನ್ನು ಆಲ್ರೆಡಿ ನಾವು ನಿಮಗೆ ಕೊಟ್ಟಿದ್ದೀವಿ. ಆ ದಾಖಲೆಗಳ ಪ್ರಕಾರ, ಆ ದಾಖಲೆಗಳೇ ಹೇಳೋದೇನಂತಂದ್ರೆ ಆದಿತ್ಯ ಅಧಿಕಾರಿ ಹಾಸ್ಪಿಟಲ್ ಕಾನೂನು ಬಾಹಿರವಾಗಿದೆ ಅನ್ನುವಂಥದ್ದು. ಸಾಕಷ್ಟು ದಾಖಲೆಗಳು ನಿಮ್ಗೆ ಇಲ್ಲ ಅಂದ್ರೆ ಬೇಕಾದ್ರೆ ಹೇಳಿ, ನಾ ಇವತ್ತೇ ನಮ್ಮ ರಿಪೋರ್ಟರ್ ಬರ್ತಾರೆ ನಿಮ್ಮ ಆಫೀಸ್ಗೆ, ಅವ್ರು ನಿಮಗೆ ದಾಖಲೆಗಳನ್ನ ಕೊಡ್ತಾರೆ. ನೀವು ಆಲ್ರೆಡಿ ನಮ್ಮ I ನ್ಯೂಸಲ್ಲಿ ಕೂಡ ನೋಡಿದಿರಿ, ನಿಮ್ಗೆ ಗೊತ್ತಾಗ್ತದೆ. ಇನ್ನು ವೆಂಕಟರಾಮಯ್ಯನವರು ಕೂಡ ಅಷ್ಟೇ ನಮ್ಮ ಕಾರ್ಯಕ್ರಮನ ನೋಡ್ತಾರೆ, ನೋಡಿದ್ಮೇಲೆ ಅವರು ರಿಪ್ಲೈನು ಕೂಡ ಮಾಡ್ತಾರೆ. ಎಸ್, ಇಂತಹ ಒಂದು ದಿಟ್ಟ ನಿರ್ಧಾರವನ್ನ, ದಿಟ್ಟ ಕೆಲಸವನ್ನ I news ಅವರು ಮಾಡ್ತಿದ್ದಾರೆ, ಅದರಿಂದ ಅವ್ರಿಗೆ ಶುಭವಾಗಲಿ ಅಂತಲೂ ಕೂಡ ಹೇಳ್ತಾರೆ. ಯಾಕೆಂದ್ರೆ ಇಂಥ ಒಬ್ರು ಭ್ರಷ್ಟರನ್ನ ಎದುರಾಕೊಳ್ಬೇಕು ಅಂತಂದ್ರೆ ಅದು ಸುಮ್ಮನೆ ಕಡಿಮೆ ಮಾತಲ್ಲ. ಒಂದೊಂದು ನ್ಯೂಸ್ ನಾವು ಮಾಡ್ಬೇಕಾದ್ರೆ ಒಂದು ನಾಲ್ಕು ಜನ ಶತ್ರುಗಳನ್ನ ಹೆಗಲ ಮೇಲೆ ಹಾಕೊಂಡು ಓಡಾಡ್ತಾ ಇರ್ತೀವಿ, ಆ ಒಂದು ಕೆಲಸನೂ ಕೂಡ ನಮ್ಗೆ ಆಗುತ್ತೆ. ಆದ್ರೆ ಏನಾದ್ರೂ ಆಗಲಿ ಜನಗಳಿಗೆ ಉಪಯೋಗ ಆಗಬೇಕು, ಜನಗಳಿಗೆ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನೋದು ಮಾತ್ರ ನಮ್ಮ ಧ್ಯೇಯ. ಇದು ಮಾಧ್ಯಮದ ಕರ್ತವ್ಯ. I news ಕಣ್ಣಿಟ್ಟಿದೆ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟರು ಯಾರ್ಯಾರು ಅವ್ರ ಮೇಲೆ ಕಣ್ಣಿಟ್ಟಿದೆ. ನ್ಯಾಯ ಕೊಡಿಸೋದು ಕಡಿಮೆ, ಸ್ವಲ್ಪ ಲೇಟ್ ಆದ್ರೂ ಖಂಡಿತವಾಗ್ಲೂ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ.
ಸೊ ಇದಿಷ್ಟು ಈ ಹೊತ್ತಿನ ಸುದ್ದಿ. ಆದರೆ ನೋಡ್ತಾರೆ, ಆದಿತ್ಯ ಅಧಿಕಾರಿ ಹಾಸ್ಪಿಟಲ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅಲ್ಲಿನ ಅಧಿಕಾರಿಗಳ ಮೇಲೆ, ಅಲ್ಲಿಂದ ಅಲ್ಲಿ ಏನು ಸ್ಟಾಫ್ಸ್ ಇದ್ದಾರೆ, ಅವರು ಫೇಲ್ ಆದವರೆಲ್ಲ ಕೆಲಸ ಮಾಡ್ತಾರೆ, ಅವ್ರ ಮೇಲೆ ಕೂಡ ಒಂದು ಕ್ರಿಮಿನಲ್ ಕೇಸನ್ನು ಹಾಕಿ ಅವ್ರಿಗೆ ಶಿಕ್ಷೆ ಕೊಡಿಸೋದ್ರಲ್ಲೂ ಕೂಡ ನಮ್ಮ ಈ ನ್ಯೂಸ್ ದಾಪುಗಾಲು ಇಡ್ತಾ ಇದೆ. ಈ ನಿಟ್ಟಿನಲ್ಲಿ ಸತತವಾಗಿ ಫಾಲೋ ಅಪ್ ಮಾಡ್ತಾನೆ ಇರುತ್ತೆ. ನಾವು 10 ಸುದ್ದಿ ಮಾಡಲ್ಲ, ಒಂದನ್ನೇ 10 ರೀತಿಯಲ್ಲಿ ಸುದ್ದಿ ಮಾಡ್ತೀವಿ. ಅದು ಎಫೆಕ್ಟ್ ಆಗಬೇಕು, ಜನಗಳಿಗೆ ಉಪಯೋಗ ಆಗಬೇಕು ಅಷ್ಟೇ. ಬಟ್ ತಪ್ಪು ಯಾವತ್ತಿದ್ರು ತಪ್ಪೆ. ನ್ಯಾಯ ಸಿಗೋದು ಸ್ವಲ್ಪ ಲೇಟ್ ಆಗಿದ್ರು ನ್ಯಾಯ ಸಿಕ್ಕೇ ಸಿಗುತ್ತೆ. ಇದು ಐ ನ್ಯೂಸ್ನ ಕರ್ತವ್ಯ. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ಶ್ರೀ. ನಮಸ್ಕಾರ. ಗಳಿಗೆ ಭ್ರಷ್ಟಾಚಾರಿಗಳಿಗೆ ಸ್ವಲ್ಪ ಶಿಕ್ಷೆ ಸಿಗೋದು ಲೇಟ್ ಆಗ್ಬೋದು. ಅವ್ರಿಗೆ ಶಿಕ್ಷೆ ಆಗೋವರೆಗೂ ನಾವು ಕೂಡ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಕೂಡ ಇದೇ ಕೋರ್ಟ್ ಕಟಕಟೆಗಳಲ್ಲಿ ನಿಲ್ಲಿಸಿ ಪ್ರಶ್ನೆ ಮಾಡುವಂತ ನಾವು ಕೂಡ ಮಾಡ್ತೀವಿ. ಸರ್ಕಾರಿ ಅಧಿಕಾರಿಗಳೇ, ನಿಮ್ಮ ಮೇಲೆ ಕಣ್ಣಿಟ್ಟಿದ್ದೀವಿ. ಜನಗಳ ಕಷ್ಟವನ್ನು ಯಾವಾಗ ನೀವು ಅರ್ಥ ಮಾಡ್ಕೊಳ್ಳ, ಜನಗಳ ಕಷ್ಟಕ್ಕೆ ಸ್ಪಂದಿಸಲಿಲ್ಲ ಅಂದರೆ ಒಂದಲ್ಲ ಒಂದು ದಿನ ನಿಮಗೆ ಕೋರ್ಟ್ಗೆ ಕರ್ಕೊಂಡೋಗಿ ನಿಲ್ಲಿಸಿ ಪ್ರಶ್ನೆ ಮಾಡ್ತೀವಿ.